ಕಾವೇರಿ ಮೇಕೆ ಪರ್ಮಿಷನ್ ಕೊಡ್ಸ್ತೀನಿ ಒಂದೇ ದಿನಕ್ಕೆ ಪ್ರೈಮ್ ಮಿನಿಸ್ಟರ್ ಸೈನ್ ಆಗ್ತೀನಿ ಅಂತ ಹೇಳಿದ್ರಲ್ಲ ಫಸ್ಟ್ ಅದು ಮಾಡಲಿ ನನಗೆ ಯಾವ ಎಕ್ಸಿಟ್ ಪೋಲ್ ಬಗ್ಗೆನೂ ನಂಬಿಕೆ ಇಲ್ಲ ಐ ಡೋಂಟ್ ಬಿಲೀವ್ ಇನ್ ಎಕ್ಸಿಟ್ ಪೋಲ್ ಏನೇನೋ ಸ್ವಲ್ಪ ಪರ್ಸನಲ್ ಇಶ್ಯೂಸ್ ಇರ್ತದೆ ಜನ ಭೇಟಿ ಅವ್ರದ್ದೇನೋ ಪಾಪ ಏನೋ ಬೇರೆ ಏನೋ ಕೇಳ್ತಾರೆ ಯಾವ್ದು ಆಕ್ರೆ ಬಂದ ಬೇರೆ ತರಂಗ್ ನಾವು ಪಾಲಿಟಿಕ್ಸ್ ನತಿಂಗ್ ನಾನೇ ಪಾಪ ಪಾಲಿಟಿಕ್ಸ್ ಮಾಡಲಿ ಅದ ಫ್ರೆಂಡ್ ಬಂದಿದ್ರು ಭೇಟಿ ಮಾಡಿದ್ರು ಪ್ರಾಬ್ಲಮ್ ಇತ್ತು ಅದಕ್ಕೆ ಆಯ್ತು ಹೇಳ್ತೀನಿ ಅಂತ ಹೇಳಿದ್ರು ಕಳೆದ ಮೂರ್ನಾಲ್ಕು ತಿಂಗಳಿಂದ ಏರ್ಪೋರ್ಟ್ ಮಾಡಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಮಾಡ್ತಾ ಇದ್ರಿ ಮದಿ ಹತ್ರ ತಗೊಂಡ್ ಹೋಗ್ಬೇಕು ಅಂತ ಹೇಳಿ ಮಾಜಿಗಳು ಸಂಸದರು ಮತ್ತೆ ಸ್ವಾಮಿ ಅವರು ಡಿಮ್ಯಾಂಡ್ ಸ್ಟಾರ್ಟ್ ಮಾಡಿದ್ದಾರೆ ಕ್ರೆಡಿಟ್ ಫಸ್ಟ್ ಕಾವೇರಿ ಮೇಕೆದಾಟ್ ಪರ್ಮಿಷನ್ ಕೊಡ್ತೀನಿ ಒಂದೇ ದಿನಕ್ಕೆ ಪ್ರೈಮ್ ಮಿನಿಸ್ಟರ್ ಸೈನ್ ಆಗ್ತೀನಿ ಅಂತ ಹೇಳಿದ್ರ ಫಸ್ಟು ಅದು ಮಾಡಲಿ ಆಯ್ತಾ ಅವರಿದ್ದಾಗ ಏನಪ್ಪ ಮಾಡೋಕ್ಕಾಗಲಿಲ್ಲ ಈಗ ನಾವೇನೋ ಮಾಡಕ್ ಹೊರ್ತಿದೀವಿ ಅದಕ್ಕೆ ನಾವು ತೀರ್ಮಾನ ಎಲ್ಲಿ ಎಲ್ಲಿರ್ಬೇಕು ಬಿಡದಿ ಇರ್ಬೇಕಾ ನೆಲಮಂಗಲ ಇರ್ಬೇಕಾ ತುಮ್ಕೂರು ಇರ್ಬೇಕಾ ಸೋಲೂರು ಇರ್ಬೇಕಾ ಅನ್ನೋದು ನಾವೇನೂ ತೀರ್ಮಾನ ಮಾಡೋಕ್ಕಾಗಲ್ಲ ಅದು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವರು ಪ್ಲಸ್ ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಅವ್ರದ್ದು ಅಗ್ರಿಮೆಂಟ್ ಇದೆ ಇಷ್ಟು ವರ್ಷ ಮಾಡಬಾರ್ದು ಅಂತ ಅವ್ರು ತೀರ್ಮಾನ ಮಾಡ್ತಾರೆ ಅದಾದ ಮೇಲೆ ನಮ್ಮ ಡಿಪಾರ್ಟ್ಮೆಂಟಲ್ಲೆಲ್ಲ ಅದಕ್ಕೆಲ್ಲ ಫೀಸಿಬಿಲಿಟಿ ಎಲ್ಲ ನೋಡ್ತಾ ಇದ್ದಾರೆ ಯಾರೋ ಎಂ ಬಿ ಪಾಟೀಲ್ಗೆ ಎಂ ಮಂತ್ರಿ ಇದ್ದಾರೆ ಅವರು ಫೀಸಿಬಿಲಿಟಿ ನೋಡ್ತಾ ಇದ್ದಾರೆ ಅದನ್ನು ಚೀಫ್ ಮಿನಿಸ್ಟರ್ ಹತ್ರ ನನ್ನ ಹತ್ರ ಫಸ್ಟ್ ಒಂದು ರೋಡ್ ಮಾತಾಡ್ತಾರೆ ಮಾತಾಡಾದ ಕ್ಯಾಬಿನೆಟ್ ತೆಗೆದುಕೊಂಡು ಹೋಗ್ತೀವಿ ಅದಾದ ಮೇಲೆ ಎಲ್ಲಿ ಮಾಡಬೇಕು ಅಂತ ಡೆಲ್ಲಿ ಅಪ್ರೂವಲ್ ತಗೊಂಡು ಡಿಶನ್ ತೊಗೊಳ್ತೀವಿ ಇದು ನಾವು ಸುಮ್ಮನೆ ನಾನು ಏಕಾಗ ನನಗೆ ಆಸೆ ಇರ್ಬೋದಪ್ಪ ನನ್ನ ಇಲ್ಲಿ ಮಾಡಲಿ ನಮ್ಮೂರಲ್ಲಿ ಮಾಡಲಿ ಅಂತಂಗೆಲ್ಲ ಮಾಡೋಕ್ಕಾಗಲ್ಲ ಅದು ನಡೀ ವೆರಿ ಸ್ಕೋಪ್ ಇದೆ ಇಪ್ಪತ್ತೈದು ಕಿಲೋಮೀಟ್ರೋ ನಲವತ್ತು ಕಿಲೋಮೀಟರ್ ಏನೋ ಇದೆ ಆಮೇಲೆ ಗುಡ್ಡೆಗಳಿರಬಾರ್ದು ಫ್ಲೈಯಿಂಗ್ ಝೋನ್ ಇರಬೇಕು ಅವೆಲ್ಲ ಏನೇನೋ ಇದೆ ನಾಲ್ಕು ಸಾವಿರದ ಏನೋ ಬೇಕು ಅಂತ ಹಿಂದೆ ಎಲ್ಲ ನಾನು ಈ ಈ ಏರ್ಪೋರ್ಟ್ ಮಾಡಬೇಕಾದ್ರೆ ನಾನೇ ಅರ್ಬನ್ ಡೆವಲಪ್ಮೆಂಟ್ ಇದೆ ಅದಕ್ಕೊಂದು ಇದಿದೆ ಟೆಕ್ನಿಕಲ್ ಇದಿದೆ ಸೊ ಆ ಟೆಕ್ನಿಕಲ್ ಮೇಲೆ ತೀರ್ಮಾನ ಮಾಡ್ತಾರೆ ಮತ್ತಡಾ ಅವರೇ ತರ್ತಾಗ ನಾವು ಮಾಡ್ತಿದ್ದ ಪಕ್ಕದಲ್ಲಿ ಇರೋರು ಮಾಡ್ಕೊತಾರಪ್ಪ ನಾನು ಮಾಡ್ಕೊತಿದ್ದೆ ಜಮೀನು ತಗದೆ ಸರ್ ನಿನ್ನೆ ಸಂತೋಷ್ ಲಾಡ್ ಅವರು ಮಾತಾಡೋಕೆ ಹೇಳಿದರು ಇದು ಹಿಂದೂ ಅನ್ನೋ ಪದ ತಂದಾಕಿದೆ ಕಾಂಗ್ರೆಸ್ ಹಿಂದೂ ಅನ್ನೋ ಪದ ಹಿಂದೆ ಇರಲಿಲ್ಲ ಅಂತ ಆಯ್ತು ನಮಗೆ ಗೊತ್ತಿಲ್ಲ ಸುಕ್ರೆ ನನಗೆ ಯಾವ ಎಕ್ಸಿಟ್ ಪೋಲ್ ಬಗ್ಗೆರೋ ನಂಬಿಕೆ ಇಲ್ಲ ಐ ಡೋಂಟ್ ಬಿಲೀವ್ ಇನ್ ಎಕ್ಸಿಟ್ ಪೋಲ್ ಮತದಾನ ಏನ್ ತೀರ್ಪು ಮಾಡ್ತಾರೋ ಕಾಯ್ಕೊಂಡು ಇರೋಣ ಗವರ್ನರ್ ಗೆ ಕಳಿಸ್ತಾ ಇದಾರೆ ಚೀಫ್ ಮಿನಿಸ್ಟರ್ ಎಲ್ಲ ರೆಡಿ ಮಾಡಿದ್ದಾರೆ ಚರ್ಚೆ ಮಾಡಿದ್ದಾರೆ ಗವರ್ನರ್ ಗೆ ಕಳಿಸ್ತಾ ಇದ್ದಾರೆ ಗವರ್ನರ್ ಕಳಿಸ್ತಾ ನೋಟಿಸ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ